ಹಾಯ್ ಗಾಯ್ಸ್, ಹೇಗಿದ್ರ ಎಲ್ಲರೂ? ಚೆನ್ನಾಗಿದ್ರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಗಂಟ್ಲು ಹೋಗ್ಬಿಟ್ಟಿದೆ ನಂದು. ಐಸ್ ಕ್ರೀಮ್ ಅದು ಇದು ಹಣ್ಣು ಅದು ಇದು ತಿಂದು 2 ದಿವಸ ಚೆನ್ನಾಗಿ ಸುತ್ತಿದ್ದೀನಿ. ಸೊ ಅದಕ್ಕೆ ಗಂಟ್ಲು ಹೋಗ್ಬಿಟ್ಟಿದೆ. ಇವತ್ತಿನ ವ್ಲಾಗಲ್ಲಿ ಅದಕ್ಕಿಂತ ಮುಂಚೆ ಇವತ್ತು ವ್ಯಾಲೆಂಟೈನ್ಸ್ ಡೇ, ಎಲ್ಲರಿಗೂ Happy valentines day. ಎಲ್ಲರೂ ಇವತ್ತು ಖುಷಿ ಖುಷಿಯಾಗಿರಿ. ಮತ್ತು ನನಗೆ ಇಷ್ಟು ದಿನ ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಏನಾದರೂ ಆದಾಗ ಒಂದೊಳ್ಳೆ ಸಪೋರ್ಟಿವ್ ಮಾತುಗಳನ್ನ ಕಮೆಂಟ್ ರೀತಿ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಜನ ನನಗೆ ಕಂಫರ್ಟ್ ಮಾಡ್ತೀರಾ. ಸೊ ಕೆಲವು ಸಲ ತುಂಬ ವಿಷಯಗಳನ್ನ ಅರ್ಥ ಮಾಡ್ಕೋತೀರಾ. ಸೊ ನಿಮಗೂ ಎಲ್ಲರಿಗೂ Happy valentines day. So ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಆಯಿತಾ. ಸೊ ಬನ್ನಿ ಇವಾಗ ಏನಂತ ಅಂದರೆ, ಪಾಪುಗೆ ರಾಗಿ ಸರಿ ತರಿಸಿದೆ, ಅದನ್ನು ಎಲ್ಲ ಮಾಡಿ ಇಟ್ಕೋಬೇಕು ಅವಳಿಗೆ. ಯಾಕೆಂದರೆ ನೀವು ತುಂಬ ಜನ ಹೇಳ್ತಾನೆ ಇರ್ತೀರ ನನಗೆ, ಅಕ್ಕ ರಾಗಿ ಸರಿ ಹೆಂಗಾರು ಮಾಡಿ ತಿನ್ನಿಸಿ ಅಕ್ಕ, ಅದು ತುಂಬ ಒಳ್ಳೆಯದು ಮಕ್ಕಳಿಗೆ ಅಂತ. ಸೊ ಇವಳು ನಾನು ಮನೇಲಿ 2-3 ಸತಿ ಮಾಡಿದೆ, ಸರಿಯಾಗಿ ತಿನ್ನಲಿಲ್ಲ. ಸೊ ಆಮೇಲೆ ನಾನು 2-3 ಕಡೆಯಿಂದ ತರಿಸಿದ ಮೇಲೆ ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಸೊ ಅವಾಗ ಇವಾಗ ಒಂಚೂರು ತಿನ್ನೋದು ಚೆನ್ನಾಗಿ ಕಲ್ತಿದ್ದಾಳೆ. ಸೊ ನನಗೆ ಸ್ವಲ್ಪ ಸ್ವಲ್ಪ ಅಲ್ವಾ ನಾನು, ಸೊ ಯಾಕೆಂದರೆ ಅವಳು ತುಂಬ ತಿನ್ನಲ್ಲ, ಮಾಡೋದು ತಿಂದರೂ 2 ದಿವಸಕ್ಕೆ ಒಂದ್ಸಲ ಇಷ್ಟಿಷ್ಟು ತಿಂತಾಳೆ. ಸೊ ಅದಕ್ಕೆ ನಾನು ಚೆನ್ನಾಗಿ ಮಾಡೋರ ಹತ್ರ ತರಿಸ್ಬಿಟ್ಟು ಇಟ್ಕೊತೀನಿ. ಸೊ ಇವಾಗೂ ಅಷ್ಟೇ ಒಂದು 300 ಗ್ರಾಮ್ 1/4 kg ಅಷ್ಟು ತರಿಸಿ ಇಟ್ಕೊಂಡಿದ್ದೀನಿ. ಸೊ ನಾನು ಈಗ ಕರೆಂಟ್ಲಿ ತರಿಸ್ತಾ ಇರೋದು ರಾಗಿ ಸರಿ ಬಂದ್ಬಿಟ್ಟು ಒಬ್ಬರು ಅಜ್ಜಿ ಮಾಡ್ತಾರೆ. ಸೊ ಚೆನ್ನಾಗಿ ಮಾಡ್ತಾರೆ. ಸೊ ನನಗೆ ನಾ ಆಗಲೇ ಹೇಳ್ದಂಗೆ ಸ್ವಲ್ಪ ಬೇಕಾಗಿರೋದ್ರಿಂದ ಎಲ್ಲದನ್ನು ಸ್ವಲ್ಪ ಹಾಕಿ ಅಳತೆ ಅದೆಲ್ಲ ಪ್ರತಿ ಸಲ ಇವಳು ತಿನ್ನೋದೇ ಸ್ವಲ್ಪ ಅಲ್ಲ, ಪ್ರತಿ ಸಲ ಅಷ್ಟಷ್ಟೇ ಮಾಡ್ಕೊಳಕ್ಕೆ ಮನೇಲಿ ಕಷ್ಟ ಆಗುತ್ತೆ. ಇವಾಗ ಕೆಲವು ಮನೇಲಿ ಚೆನ್ನಾಗಿ ತಿಂತಾರೆ ಮಕ್ಕಳು ರಾಗಿ ಸರಿ, ಅವರೆಲ್ಲ ಒಂದೇ ಸಲ 2 kg 3 kg ಮಾಡಿ ಇಟ್ಕೋತಾರೆ. ಸೊ ಇವಳಿಗೆ ಜಾಸ್ತಿ ತಿನ್ನಲ್ಲ ಅಲ್ಲ, ಸೊ ಅದಕ್ಕೋಸ್ಕರನೇ ನಾನು ಹಿಂಗೆ ತರಿಸ್ಕೊತೀನಿ. ಸೊ ತರಿಸ್ಕೋಬೇಕಾದ್ರೆ ನೋಡಬೇಕಲ್ವ ಯಾರು ಹೆಂಗೆ ಮಾಡ್ತಾರೆ, ಯಾರು ಮಾಡ್ತಾರೆ ಅನ್ನೋದನ್ನು ಸಿಕ್ಕಾಪಟ್ಟೆ ಇದಾಗತ್ತೆ. ಸೊ ಮಕ್ಕಳಿಗೆ ಕೊಡೋ ವಿಷಯದಲ್ಲಿ ಅಲ್ವಾ. ಸೊ ಅದಕ್ಕೆ ನಾನು ಅವರು ಅಜ್ಜಿ 200 kgs sale ಮಾಡ್ತಾರೆ, ಪ್ರತಿ ಮಂತ್ ಮಾಡ್ತಾರೆ. ಸೊ ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ namasante.com ವೆಬ್ಸೈಟಲ್ಲಿ. ಸೊ ಅವ್ರ ವೆಬ್ಸೈಟಲ್ಲೂ ಅವರ ಒಂದು ರಾಗಿ ಮಾಲ್ಟ್ ನಾನೇನು ಪಾಪು ಕೊಡ್ತೀನಲ್ಲ ಅದು ಸಿಗುತ್ತೆ. ಸೊ ಅವ್ರ ವೆಬ್ಸೈಟಲ್ಲೇ ನಾನು ತರಿಸ್ಕೊಳ್ಳೋದು. ಸೊ ನಿಮಗೂ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳಿದ್ದೀನಿ. ನಿಮಗೂ ಏನಾದರೂ ಮನೇಲಿ ಮಾಡ್ಕೊಳಕ್ಕಾಗ್ತಿಲ್ಲ, ಚೆನ್ನಾಗೇ ತಿನ್ನಬೇಕು, ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿರ್ತಾರೆ ಇವರು. ಸೊ ಅದಕ್ಕೋಸ್ಕರ ನಾನು ಇವ್ರ ಹತ್ರನೇ ತರಿಸ್ಕೊಂಡು ಇವ್ರ ಹತ್ರನೇ ನಾನು ತರಿಸ್ಕೋಬೇಕು ಅಂತ ಸಜೆಸ್ಟ್ ಅಂದರೆ ತುಂಬ ಜನ ಸಜೆಸ್ಟ್ ಕೂಡ ನಾನು ಕೇಳಿದ್ದೀನಿ. ಯಾಕೆ ಅಂತ ಅಂದರೆ ಈ ಥರ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕು ಅಂತ ಅಂದರೆ ನಮಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ತಂದು ಮೊಳಕೆ ಇಷ್ಟಿಷ್ಟೇ ಮೊಳಕೆ ಕಟ್ಟು, ಅದು ಮಾಡು ಇದು ಮಾಡು. ಸೊ ಚೆನ್ನಾಗಿ ಅಜ್ಜಿರಿಗೆ ದಿನ ತಿಂಗಳ ತಿಂಗಳ ಮಾಡಿ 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 ಯಾವಾಗಲೂ ಅವ್ರಿಗೆ ಮಾಡಿ ಮಾಡಿ ಗೊತ್ತಿರುತ್ತೆ. ಸೊ ಸುಮ್ಮನೆ ಅದೇನೋ ತಿಂಗಳ ತಿಂಗಳ 200 kg ರಾಗಿ ಸರಿ ಸೇಲ್ ಮಾಡೋದಂದರೆ ಇದು ಅದನ್ನು ಜೋಕೆ ಅಲ್ಲ. ಸೊ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಬರ್ತೀಯಾರ ಅಜ್ಜಿ. ಸೊ ಆ ಥರ ಹ್ಯಾಂಡ್ಸ್ ನನಗೆ ಸಿಕ್ಕಿರೋದಕ್ಕೆ ನಾನು ಪಾಪುಗೆ ಅಲ್ಲಿಂದನೇ ತರಿಸ್ಕೋತೀನಿ. ಸುಮ್ಮನೆ ನಾನು ಇವಾಗ ಅದನ್ನು ಪಾಪು ಒಬ್ಬಳಿಗೆ ಅಷ್ಟೊಂದೆಲ್ಲ ಇವಾಗ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಒಂದು ಎರಡೆರಡು ಸ್ಪೂನ್ ಹಾಕ್ಕೊಂಡು ಮಾಡ್ಕೊಳಕ್ಕಾಗಲ್ಲ ಮನೇಲಿ ಅಂತ. ಸೊ ನಾನು ಈ ಥರ ಮಾಡೋದು. namasante.comಅಲ್ಲೇ ನಾನು ಆರ್ಡರ್ ಮಾಡ್ಕೊಂಡಿರೋದು. ಸೊ ನಾನು ನಿಮ್ಗೆ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳಿದ್ದೀನಿ. ಸೊ ನೀವು ಬೇಕಂದರೆ ಅದೇ ವೆಬ್ಸೈಟಲ್ಲಿ ಮಾಡಿ, ಇಲ್ಲ ಅಂತ ಅಂದರೆ ನಾನು ಕೆಳಗಡೆ ಡೀಟೇಲ್ಸ್ ಕೊಟ್ಟಿರ್ತೀನಿ, ಮಾಡ್ಕೊಳ್ಳಿ. ಇಲ್ಲ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಅಲ್ಲೂ ಬೇಕಂದರೆ ನಾನು ನಿಮಗೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ಬನ್ನಿ, ಇವಾಗ ಆಗಿದೆ, ಪಾಪುಗೆ ತಿನ್ನಿಸ್ಬೇಕು. ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ, ಇವಾಗ ಇವಾಗ ತಿಂತಿದ್ದಾಳೆ. ಸೊ ಬನ್ನಿ ಹೋಗೋಣ.
ಸೊ ನನಗೇನು ಬೇಗ ಖಾಲಿ ಆಗಲ್ಲ, ಅವಳಿಗೆ 2 ಡೇಸ್ ಒನ್ಸ್ ನಾನು ಕೊಡೋದಲ್ವ, ಸೊ ತುಂಬ ಏನು ಖಾಲಿ ಆಗಲ್ಲ. ಸೊ ಅದಕ್ಕೆ ಒಂದು ಅರ್ಧ ಕಾಲು ಕೆಜಿ ತರಿಸ್ಕೊಂಡ್ರೂ ತುಂಬ ದಿನವೇ ಬರುತ್ತೆ. ಅದನ್ನು ಇವಾಗ ಖಾಲಿ ಆಗಿತ್ತಲ್ವ, ಅದನ್ನು ತರಿಸ್ಕೊಂಡಿದ್ದೀನಲ್ಲ, ಮತ್ತೆ ರೀಫಿಲ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಆರ್ಡ್ರ್ ಮಾಡಿಕೊಂಡ್ರೆ ಇನ್ನು ಮನೆಗೆ ಅವರು ಪಾರ್ಸಲ್ ಮಾಡ್ತಾರೆ. ಅದೊಂದು ನನಗಿವಾಗ ಈಸಿ ಆಗಿಬಿಟ್ಟಿದೆ. ಸೊ ಆರಾಮಾಗಿ ಹೊರಗೂ ತೊಗೊಂಡು ಹೋಗೋಕ್ಕೆ. ನನಗೆ ಅದ್ರ ಸ್ಮೆಲ್ ತುಂಬ ಇಷ್ಟ, ಚೆನ್ನಾಗಿ ಘಮ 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 ಅಂತ ಇರುತ್ತೆ ರಾಗಿ ಸರಿ ಪೌಡರ್ದು. ಸೊ ಅದನ್ನು ಒಂದು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ನಾನೇನಿಲ್ಲಿ ರೆಸಿಪಿ ಶೇರ್ ಮಾಡ್ತಿಲ್ಲ, ಆ್ಯಸ್ ಯೂಶ್ವಲ್ ನೀವೆಲ್ಲ ಮಾಡ್ತೀರಲ್ಲ, ಸ್ವಲ್ಪ ಪೌಡರ್ನ ನೀರಲ್ಲಿ ಕಲಸಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋತೀನಿ. ಸೊ ಇವಳಿಗೆ ಇವಾಗ ದೊಡ್ಡವಳಾಗಿದ್ದಾಳಲ್ಲ, ಇವಳಿಗೆ ನಾನು ತೆಳ್ಳಗೆ ಮಾಡಿ ತಿನ್ಸಲ್ಲ, ಫುಲ್ ಗಟ್ಟಿ ಮಾಡ್ಕೊತೀನಿ. ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ಉಪ್ಪು ಹಾಕ್ಕೋಬೋದು. ಸೊ ನಾನು ಯೂಶ್ವಲಿ ಉಪ್ಪು ಹಾಕ್ತೀನಿ, ಬೆಲ್ಲ ಅಷ್ಟೊಂದು ಇಷ್ಟಪಟ್ಟಿಲ್ಲ ನೋಡ್ದಂಗೆ. ಆಮೇಲೆ ಇದಕ್ಕೆ ಸ್ವಲ್ಪ ಬೇಯಿಸ್ಬೇಕಾದ್ರೇ ಸ್ವಲ್ಪ ತುಪ್ಪ ಹಾಕ್ತೀನಿ. ಇವಾಗ ನನಗೂ ಸ್ವಲ್ಪ ಕೆಮ್ಮಿರೋದ್ರಿಂದ ಅವಳು ಕೆಮ್ತಿದ್ದಾಳೆ, ಅದಕ್ಕೆ ಹಾಕಿಲ್ಲ ಅಷ್ಟೇ. ಚೂರು ಚೂರು ಬೇಬೇಕಾದ್ರೆ ಹಾಕ್ಬಿಡ್ತೀನಿ, ಗಂಟ್ಲು ಕಟ್ಟಬಾರ್ದು ಅಂತ. ಸೊ ಈ ಥರ ಗಟ್ಟಿ ಮಾಡ್ಕೊತೀನಿ ನಾನು. ಸೊ ಗಟ್ಟಿ ಮಾಡ್ಕೊಂಡು ಹಿಂಗೆ ತಿನ್ಸೋಕ್ಕೂ ಅವಳಿಗೆ ಈಸಿ ಆಗುತ್ತೆ, ಸ್ವಲ್ಪ ಅವಳು ತಿನ್ಕೋತಾಳೆ ಅಂತ ಈ ಥರ ಮಾಡ್ತೀನಿ. ಸೊ ನೀವು ಕೂಡ ಬೇಕಂದರೆ ಆರ್ಡರ್ ಮಾಡಿಕೊಡಿ.
ಬನ್ನಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ನಾನು, ಪಾಪು, ದೀಪು, ನಮ್ಮಪ್ಪ ಎಲ್ಲರೂ ಗಾಂಧಿ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಗಾಂಧಿ ಪಾರ್ಕ್ ಇವಾಗ ಹೆಂಗಾಗಿದೆ ಏನು ಎಲ್ಲ ನಿಮಗೆ ಹೇಳ್ತೀನಿ, ತೋರಿಸ್ತೀನಿ. ಸೊ ತುಂಬ ವರ್ಷ ಆದ ಮೇಲೆ ಹೋಗ್ತಾ ಇರೋದು, ಒಂದು 2 ಇಯರ್ಸ್ ಆಗಿತ್ತು. ಹೌದು, 2 ಇಯರ್ಸ್ ನಾನಿನ್ನೂ ಪ್ರೆಗ್ನೆಂಟ್ ಕೂಡ ಆಗಿರಲಿಲ್ಲ ಆವಾಗ ಬಂದಿದ್ದು ಅನಿಸುತ್ತೆ. ಸೊ ಆಲ್ಮೋಸ್ಟ್ 2 ಇಯರ್ಸ್ ಆಯಿತು ನಾವು ಹೋಗೇ ಇರಲಿಲ್ಲ. ಪಾಪು ಕರ್ಕೊಂಡೋಗಿ ಚೆನ್ನಾಗಿರುತ್ತೆ, ಗ್ರೀನ್ರಿ ಇರುತ್ತೆ, ಫೋಟೋಸ್ ಎಲ್ಲ ತಕ್ಕೊಂಬರೋಣ ಅಂತ ಆ್ಯಕ್ಚುಲಿ ಬಂದಿದ್ದು. ಇವಾಗ ನೋಡಿ ಎಂಟ್ರಿ ಆಗ್ತಾಯಿದ್ದೀವಿ. ಸೊ ಇದೆಲ್ಲ ಒಂದು ಸ್ವಲ್ಪ ಹಳೆಯ ನೆನಪುಗಳು. ಆವಾಗೆಲ್ಲ ನಾನು ದೀಪು ಕಾಲೇಜ್ ಡೇಸಲ್ಲಿದ್ದಾಗ, ನಾನು ಕಾಲೇಜ್ ಡೇಸಲ್ಲಿದ್ದಾಗ ದೀಪುಗೆ ಮೀಟ್ ಮಾಡೋಕ್ಕೆ ಬರ್ತಾಯಿದ್ದೆ. ಸೊ ಆ ಥರ ಎಲ್ಲ ನೆನ್ಪು ಮಾಡ್ಕೋತಾ ಇದ್ದೆ. ಬಟ್ ಅಲ್ಲಿ ಪಾರ್ಕ್ ಒಳಗೆ ಬಂದಿದ ತಕ್ಷಣ ನನಗೂ ದೀಪುಗೂ ನೋಡಿ ಇದೇನು ಹಿಂಗೆ ಆಗ್ಬಿಟ್ಟಿದೆ ಪಾರ್ಕು ಅನ್ನಿಸ್ಬಿಡ್ತು. ಚೂರು ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ.
ಎಲ್ಲೋ ಬಂದಿದ್ದೀವಿ ಅನ್ನಿಸ್ತು. ಮತ್ತು ಬರೀ ಎಲ್ಲೆಲ್ಲೋ ಮಣ್ಣು ಹಾಕಿದ್ದಾರೆ, ಕ್ಲೀನ್ ಇಲ್ಲ, ಎಲ್ಲ ಡಾಗ್ಸು ಎಲ್ಲ ಅನಿಮಲ್ಸ್ ಎಲ್ಲ ಒಳಗೆ ಬಂದಿದ್ವು. ಆಮೇಲೆ ಮಕ್ಕಳು ಆಟ ಆಡೋದಕ್ಕೆ ಪ್ಲೇ ಏರಿಯಾ ಇತ್ತು. ಪ್ಲೇ ಏರಿಯಾದಲ್ಲಿ ಏನೇನೂ ಇಲ್ಲ, ಎಲ್ಲ ತೆಗ್ದಾಕ್ಬಿಟ್ಟವ್ರೆ. ಯಾಕೆ ಹಂಗೆ ಮಾಡಿದಾರೋ ಗೊತ್ತಿಲ್ಲ ನಮಗೂ. ಅಥವಾ ಮುಂದೆ ಆವಾಗಿಂದನೂ ಹಿಂಗೆ ಇತ್ತು, ಒಂದು 2 ವರ್ಷದಿಂದ ಹಾಳಾಗಿದೆಯೋ ಏನಂತಲೇ ಅರ್ಥ ಆಗಿಲ್ಲ. ಸೊ ಹಾಗೆ ರಿಲ್ಯಾಕ್ಸ್ ಆಗಿ ಹೋಗಿ ಬರೋಣ ಅಂದರೆ ಇಲ್ಲಿ ಏನೇನೋ ಆಗಿಬಿಟ್ಟಿತ್ತು.
ಸೊ ಇವಾಗ ನಾವು ಅವಾಗ ಬರ್ತಿದ್ವಲ್ಲ ಹಾಗಿಲ್ಲ ಪಾರ್ಕು. ನಾವು ಅವಾಗ ಒಂದು 2018 ಅಂದ್ಕೊಳ್ಳಿ, ಆ ಟೈಮಲ್ಲಿ ತುಂಬ ಚೆನ್ನಾಗಿತ್ತು ಪಾರ್ಕಲ್ಲಿ. ಈ ಥರ ಎಷ್ಟು ಇದ್ರ ಥರ ಇರಲಿಲ್ಲ, ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಫುಲ್ಲು ಮಕ್ಳಿಗೆ ಆಟಾಡೋದೇ ಇತ್ತು, ಜೋಕಾಲಿ, ಜಾರಬಂಡಿ ಅವೆಲ್ಲ ಎಲ್ಲ ತೆಗ್ದಾಕ್ಬಿಟ್ಟಿದಾರಪ್ಪ, ಏನಂತಲೇ ಅರ್ಥ ಆಗ್ತಿಲ್ಲ. ನಾವು ಬಂದು ತುಂಬ ವರ್ಷಗಳೇ ಆಗಿತ್ತು. ಪಾಪುಗೆ ಆಟಾಡ್ಸ್ಕೊಂಡು ಬರೋಣ ಅಂತ ಬಂದರೆ ಆಮೇಲೆ ನನಗೆ ಫೋಟೋಸ್ ತಗೊಳ್ಳೋದಿತ್ತು. ನಾನು ದೀಪು ಲವ್ ಮಾಡಬೇಕಾದ್ರೆ ಒಂದು ಚೇರ್ ಮೇಲೆ, ರೆಗ್ಯುಲರ್ ಚೇರಲ್ಲಿ ಕುತ್ಕೊಂಡು ಫೋಟೋ ತಗೊತಾ ಇದ್ವಿ. ಸೊ ಹಾಕ್ತೀನಿ ನೋಡಿ ಇಲ್ಲಿ. ಮೇ ಬಿ ನಾನು ಅವರು ಥರ್ಡ್ ಟೈಮ್ ಮೀಟ್ ಮಾಡಿದಾಗ ಅದು ತಕ್ಕೊಂಡಿರೋದು. ಸೊ ಆವಾಗ ತಕ್ಕೊಂಡಿದ್ದ ಫೋಟೋಗೆ ಇವಾಗ ಕೊಲ್ಯಾಬ್ ಮಾಡೋಣ, ಮದುವೆ ಆದಮೇಲೆ ಒಂದು ತಕ್ಕೊಂಡಿದ್ವಿ, ಇವಾಗ ಪಾಪು ಜೊತೆ ಬಂದು ಒಂದು ತಕ್ಕೊಳ್ಳೋಣ ಅಂತ ಬಂದರೆ ಯಾಕೋ ಏನೋ ಎಲ್ಲ ಕಿತ್ತಾಕ್ಬಿಟ್ಟವ್ರೆ, ಏನಂತ ಗೊತ್ತಿಲ್ಲ. ಸೊ ನಾವು ಯೂಶ್ವಲಿ ಅವಾಗ ಬರ್ತಾ ಇದ್ದಿದ್ದು ಗಾಂಧಿ ಪಾರ್ಕಿಗೇನೆ. ನಾನು ದೀಪು ಎಲ್ಲ ಗಾಂಧಿ ಪಾರ್ಕಿಗೆ ಜಾಸ್ತಿ ಜಾಸ್ತಿ ಮೀನ್ಸ್ ದೀಪು ಬರ್ತಾ ಇದ್ದಿದ್ದೆ ಮಂತ್ಲಿ ಒನ್ಸ್ ಆಯಿತಾ, ಮಂತ್ಲಿ ಒನ್ಸು ಇಲ್ಲ ಒಂದೊಂದ್ಸಲಿ ಬರಲಿಲ್ಲ ಅಂದರೆ 2 ತಿಂಗ್ಳಿಗೆ ಒಂದ್ಸಲಿ ಬರೋರು. ಸೊ 2 ತಿಂಗ್ಳಿಗೆ ಬಂದ್ರೂ ನನಗೆ ಸಿಗ್ತಾ ಇದ್ದಿದ್ದು 3 ದಿವ್ಸಕ್ಕೆ ಬರೋರು. 3 ದಿವ್ಸಕ್ಕೆ ಬಂದರೆ ಒಂದಿನ ಮಾತ್ರ ನಂಗೆ ಸಿಗೋರು ಅಷ್ಟೆ. ಒಂದಿನ ಯಾವತ್ತಾದರೂ ಯಾವಾಗಾದರೂ ಶಿವಮೊಗ್ಗ ಬಂದರೆ ಅವರು ನನಗೆ ಒಂದು 2 ಡೇಸ್ ಕಂಟಿನ್ಯೂಸಾಗಿ ಸಿಗೋರು. ಅದು ಆ 2 ಡೇಸ್ ಇಲ್ಲ 1 ಡೇಲಿ ಸಿಗ್ತಿದ್ದಿದ್ದು ಮ್ಯಾಕ್ಸಿಮಮ್ 2 ಅವರ್ಸ್, ಜಾಸ್ತಿ ಅಂದರೆ 3 ಅವರ್ಸ್ ಅಷ್ಟೇ ನಾವು ಸಿಗ್ತಾ ಇದ್ದಿದ್ದು. ಬಿಟ್ಟರೆ ಮತ್ತೆ ಬೆಂಗಳೂರಿಗೆ ಹೋಗ್ಬಿಡೋರು, ನಾನು ಈ ಕಡೆ ಶಿವಮೊಗ್ಗದಲ್ಲಿ ಈ ರೀತಿ ಆಗೋದು. ಅವಾಗ ಒಂಥರ ಚೆನ್ನಾಗಿರ್ತಿತ್ತು, ಅಷ್ಟು ಟೈಮ್ ಸಿಕ್ಕಿದ್ರೇ ಎಷ್ಟು ಖುಷಿ ಆಗ್ತಾಯಿತ್ತು ನನಗೆ. ಸೊ ಅವ್ರು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗೋದು, ಮತ್ತೆ ಇನ್ನೂ 1 ತಿಂಗಳು 2 ತಿಂಗಳು ಕಾಯಬೇಕಲ್ಲಪ್ಪ ಮೀಟ್ ಮಾಡೋಕ್ಕೆ ಅಂತ. ನಂದೆಲ್ಲ ಸೀನಿಲ್ಲ, ಬೆಂಗಳೂರಿಗೆ ಹೋಗೋ ಸೀನೆಲ್ಲ ಇಲ್ಲ ನಮ್ಮದು. ಸೊ ಹೋದ್ರೂ ಬೆಂಗಳೂರಲ್ಲೆಲ್ಲ ಮೀಟ್ ಮಾಡೋ ಸೀನ್ಗಳೆಲ್ಲ ಇಲ್ಲ. ಸೊ ಇನ್ನು ಮನೇಲೆಲ್ಲ ಗೊತ್ತಿರಲಿಲ್ಲ ಅಲ್ಲ, ಸೊ ಅವೆಲ್ಲ ಸೀನ್ಗಳಿಲ್ಲ.
ಈ ಥರ ಆಗೋದು. ಅದೇ ಆಮೇಲೆ ಇಲ್ಲಿ ಬರ್ತಾ ಇದ್ವಿ, ಇಲ್ಲಿ ಬಂದು ಒಂದು ಗಂಟೆ ಕುತ್ಕೊಂಡು ಹೋಗ್ತಾ ಇದ್ವಿ. ಅವಾಗ ತುಂಬ ಜನ ಲವರ್ಸ್ ಬರ್ತಾಯಿದ್ರು. ಆಮೇಲೆ ಅಷ್ಟು ಲವರ್ಸ್ ಇದ್ರೂ ಒಂದು 4-5 ಜನ ಪೊಲೀಸು ಮಫ್ತಿಯಲ್ಲಿರೋರು. ಏನಾದರೂ ಲವರ್ಸು ಅಂದರೆ ಕೆಲವರು ಇದನ್ನು ಅಡ್ವಾಂಟೇಜಾಗೂ ತೊಗೋತಾರೆ, ಡಿಸ್ಅಡ್ವಾಂಟೇಜಾಗೂ ತೊಗೋತಾರೆ. ಸೊ that police ಇರೋರು. ಸೊ ಆ ಥರ ಎಲ್ಲ ಇರೋರು. ಆಮೇಲೆ ನನಗೆ ದೀಪುಗೆ ನನಗೆ ಇಷ್ಟ ಆಗೋದು ಬರೋಕ್ಕೆ, ದೀಪುಗೆ ಇಷ್ಟ ಆಗ್ತಿರ್ಲಿಲ್ಲ. ಇಲ್ಲ ಅಲ್ಲೆಲ್ಲ ಬೇಡ ಪಬ್ಲಿಕ್ಕಲ್ಲಿ ಹಂಗೆ ಹಿಂಗೆ, ಅವ್ರು ತುಂಬ ಶೈ ಆಗಿ ಇರ್ತಿದ್ರು, ಬೇಡ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಅದು ತುಂಬ ಕಮ್ಮಿ ಬರ್ತಾಯಿದ್ವಾ. ಸೊ ಅದೆಲ್ಲ ನೆನಪಾಗ್ತಾಯಿದೆ ನನಗೆ ಇವಾಗ, ಇಲ್ಲಿ ಬರ್ತಿದ್ವಿ, ಇಲ್ಲಿ ಕುತ್ಕೊತಾ ಇದ್ವಿ ಅಲ್ವಾ ಅಂತ. ಎಷ್ಟು ಬೇಗ ಹೋಗಿದೆ, ಮದುವೆ ಆಯಿತು, ಮಗು ಆಯ್ತು, ಈಗ ಮಗು 1 ವರ್ಷ ಆಗಿದೆ ಅಂತ we are ಅದನ್ನೇ ಯೋಚನೆ ಮಾಡಿಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ವಿ. ಸೊ ಇಲ್ಲಿಗೆ ಬಂದಿದ್ದೀನಲ್ಲ, ನಿಮಗೂ ಆ ಸ್ಟೋರಿ ನೆನಪಾಯ್ತು ಹೇಳ್ತಾ ಇದ್ದೀನಿ. ಸೊ ಆ ಥರ ಲವರ್ಸ್ ನಾವು ಆ್ಯಕ್ಚುಲಿ ತುಂಬ ಮೀಟ್ ಆಗ್ತಾ ಇರಲಿಲ್ಲ. ತುಂಬ ಮೀಟ್ ಆದ್ರೂ ಕಮ್ಮಿ ಟೈಮು. ಆಮೇಲೆ ಮೀಟ್ ಆದ್ರೂ ಎಲ್ಲೋ ಒಂದು ಕಡೆ ದೂರದ ಪ್ಲೇಸಿಗೆ ಕರ್ಕೊಂಡು ಹೋಗೋದು, ಯಾರೂ ಇಲ್ಲಿದ್ದ ಪ್ಲೇಸಿಗೆ ಕರ್ಕೊಂಡು ಹೋಗೋದು, ಲಾಂಗ್ ರೈಡ್ ಹೋಗಿರೋದು, ಆ ಥರ ಎಲ್ಲ ನಮ್ಮ ಹಿಸ್ಟ್ರಿಯಲ್ಲೇ ಇಲ್ಲ ಗೈಸ್. ನನ್ನ ಮದುವೆ ಫಿಕ್ಸ್ ಆದಮೇಲೆ ಹೋಗಲಿಲ್ಲ ನಾವು. ಮನೇಲೆಲ್ಲ ಗೊತ್ತಾದ್ಮೇಲೂ ಎಲ್ಲೂ ಆ ಥರ ಹೋಗಲೇ ಇಲ್ಲ. ಜಾಸ್ತಿ ದೂರ ಹೋಗಿರೋದಂದರೆ ನಾವು ಗಾಜನೂರು ಹತ್ತತ್ರ ಹೋಗಿದ್ವಿ ಅಷ್ಟೇ. ಸೊ ಅದು ಬಿಟ್ಟರೆ ನಾವು ಆ ಥರ ಹೋಗಿರೋದು ಲಾಂಗ್ ರೈಡ್ ಆ ಥರ ಎಲ್ಲ ಎಲ್ಲೂ ಇಲ್ಲ. ಅಲ್ಲಿ ಬರ್ತವ್ರು ನೋಡಿ. ಹಲೋ. ಸೊ ಅವಾಗೂ ಅಷ್ಟೇ ನಾನೇ ಬಂದು ಹಿಂಗೆ ಕಾಯ್ತಾ ಇದ್ದಿದ್ದು, ಅವ್ರು ಬರ್ತಾ ಇದ್ದಿದ್ದು ನನಗೆ ಅರ್ಧ ಗಂಟೆ ಎಲ್ಲ ವೆಯ್ಟ್ ಮಾಡಿಸೋರು, ಅರ್ಧ ಗಂಟೆ 1 ಗಂಟೆ ಎಲ್ಲ ವೆಯ್ಟ್ ಮಾಡೋರು. ನಾನು ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ದೆ. ವೆಯ್ಟ್ ಮಾಡಿದ್ರು ಒಂಚೂರು ಸಿಟ್ಟು ಮಾಡ್ಕೊತಿರ್ಲಿಲ್ಲ, ಅಷ್ಟು ಒಳ್ಳೆಯವಳಿದ್ದೆ ನಾನು. ಇದೇ ಥರ ವೆಯ್ಟ್ ಮಾಡ್ತಿದ್ದೆ, ಅವ್ರು ಬಂದು ಬರೋರು, ನಾನು ಯಾವತ್ತೂ ವೆಯ್ಟ್ ಮಾಡಿಸಿಲ್ಲ. ಸೊ ಆ ಥರ ಲವ್ ಅಪ್ಪ ನಮ್ಮದು. ಬನ್ರಿ ಬೇಗ, ಎಷ್ಟೊತ್ತು ವೆಯ್ಟ್ ಮಾಡಬೇಕು? 1 ಅವರಿಂದ ವೆಯ್ಟ್ ಮಾಡ್ತಿದ್ದೀನಲ್ಲ.
ಅಯ್ಯಪ್ಪ ದೇವ್ರೆ.
1 ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಇವಾಗಲೇ ವೆಯ್ಟ್ ಮಾಡಿಸ್ತೀರಾ?
ಹೌದೌದು,
ಮದುವೆ ಆದ್ಮೇಲೆ ಏನು ಕತೆ?
ವೆಯ್ಟ್ ಮಾಡ್ಬೇಕು ಮತ್ತೆ.
ಅಯ್ಯಪ್ಪ ದೇವ್ರೆ.
ತುಂಬಾ ಹಾಳಾಗಿದೆ ಮತ್ತೆ ಪಾರ್ಕ್ ಸಿಕ್ಕಾಪಟ್ಟೆ.
ತುಂಬ ಹಾಳಾಗಿದೆ, ಸಿಕ್ಕಾಪಟ್ಟೆ ಹಾಳಾಗಿದೆ.
ಹ್ಮ್.
ಎಲ್ಲೋದ್ಲು ಪಾಪಣಿ?
ಎಲ್ಲೊಂದು.
ಸೊ ನಮ್ಮಪ್ಪ ಪಾಪುಗೆ ಆ ಕಡೆ ಕರ್ಕೊಂಡು ಹೋಗಿದ್ರು. ನಾನು ದೀಪು ಎಲ್ಲ ನೆನ್ಪು ಮಾಡ್ಕೊಂಡು ನೋಡ್ತಾ ಇದ್ವಿ. ಸುಮಾರು ವರ್ಷ ಆದಮೇಲೆ ಬಂದಿದ್ವಲ್ಲ. ಸೊ ಇದೇ ಪ್ಲೇಸಲ್ಲಿ ನೋಡಿ ನಾನು ಅವರು ಫಸ್ಟ್ ಟೈಮ್ ಸಿಕ್ಕಾಗ, ಫಸ್ಟ್ ಟೈಮ್ ನಾನು ಅವರು ನೋಡಿದ್ದು ಅಂದರೆ ಅದೇ ಜಾಗದಲ್ಲಿ ಮೀಟ್ ಮಾಡಿದ್ದು. ಸೊ ಅದಕ್ಕೆ ಸ್ವಲ್ಪ ಸ್ಪೆಷಲ್ ಅಷ್ಟೇ. ಈಗ ಅದೆಲ್ಲ ಹಾಳಾಗಿರೋದು ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಇನ್ನೇನು ತುಂಬ ಹೊತ್ತಲ್ಲಿರೋಣ, ಟೈಮ್ ಸ್ಪೆಂಡ್ ಮಾಡೋಣ, ಲೈಟಿಂಗ್ಸ್ ಎಲ್ಲ ಹಾಕ್ತಾರೇನೋ ಅಂತ ಹೋದರೆ ಹಂಗಾಯ್ತು ಕತೆ. ಸೊ ಬೇಗ ಮನೆಗೆ ಬಂದು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶನ್ ಅಪ್ ಆಗಿ ಸಂಜೆ ಒಂಚೂರು ವಿಶಾಲ್ ಮಾರ್ಟಲ್ಲಿ ಕೆಲಸ ಇತ್ತು, ಅಂದರೆ ತೊಗೊಳೋದಿತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಮನೆಗೆಲ್ಲ ಸ್ವಲ್ಪ ಏನಾದ್ರು ತರೋಣ ಅಂತ. ಮಂತ್ಲಿ ಮಂತ್ಲಿ ಹೋಗ್ತೀವಲ್ಲ, ಸೊ ಈ ಥರ ಏನಾದರೂ ಇದ್ದಾಗ ತೊಗೊಳ್ತೀನಿ. ಇವಾಗ ಜಗ್ಗಳು ತುಂಬ ಬೇಕು. ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಅವಳು ಕೂಡ, ಅವಳಿಗೂ ಒಂದು ಜಗ್ ಕೊಡಬೇಕು, ಅವಳು ನೀರು ಹಾಕ್ಕೊತಾಳೆ ಈ ಥರ. ಸೊ ಅದಕ್ಕೆ ಒಂದು 2-3 ಜಗ್ಗಳನ್ನ ತೊಗೊತಾ ಇದ್ದೀನಿ ಇಲ್ಲಿ.